ಮೆಟ್ರೋ ನಿಲ್ದಾಣಗಳ ಶೌಚಾಲಯದ ಕಳ್ಳಾಟ ಬಯಲಾಗಿದೆ. ಹಣ ಹೊಡೆಯೋದಕ್ಕೆ BMRCL ಹೊಸ ತಂತ್ರ ರೂಪಿಸಿದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ನಮ್ಮ ಮೆಟ್ರೋ ವಿರುದ್ಧ ಪ್ರಯಾಣಿಕರು ಇದೀಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹನ್ನೆರಡು ಮೆಟ್ರೋ ನಿಲ್ದಾಣಗಳಲ್ಲಿ ಶೌಚಾಲಯದ ಮೂಲಕ ಹಣ ವಸೂಲಿ ಮಾಡಲಾಗ್ತಾ ಇದೆ. ಅನ್ಪೇಯ್ಡ್ ಜಾಗದಲ್ಲೂ ಕೂಡ ಹಣ ವಸೂಲಿಗೆ ಮುಂದಾಗಿದೆ ಮೆಟ್ರೋ. ಇಂಟರ್ನ್ಯಾಷನಲ್ ಕಂಪನಿ ಜೊತೆಗೆ ಎಂಒಯು ಮಾಡಿಕೊಂಡಿದೆ BMRCL. ಒಟ್ಟು ಹನ್ನೆರಡು ನಿಲ್ದಾಣಗಳನ್ನ ಬಿಟ್ಟು ಇನ್ನುಳಿದ ನಿಲ್ದಾಣಗಳಲ್ಲಿ ಫ್ರೀ ಶೌಚಾಲಯ ಇದೆ, ಆದರೆ ಅದಕ್ಕೂ ಕೂಡ ಚಾರ್ಜ್ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಇದೀಗ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮೆಟ್ರೋ ಆಲ್ರೆಡಿ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಮಾಡಿದೆ, ಟಿಕೆಟ್ ದರವನ್ನು ಜಾಸ್ತಿ ಮಾಡಿದೆ. ಈ ಆಕ್ರೋಶ ಆಲ್ರೆಡಿ ಜನಗಳಲ್ಲಿ ಇದೆ. ಅದರ ನಡುವೆಯೇ ಈ ರೀತಿ ಶೌಚಾಲಯದ ಹೆಸರಲ್ಲಿ ಮತ್ತೊಂದರ ಹೆಸರಲ್ಲಿ ಈ ರೀತಿ ದುಡ್ಡು ಸುಲಿಗೆ ಮಾಡ್ತಾ ಇರುವಂಥದ್ದು ಜನಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಎಸ್, ನಾ ಈಗ ಜೆ ಪಿ ನಗರದ ಮೆಟ್ರೋ ನಿಲ್ದಾಣದ ಮುಂಭಾಗದಲ್ಲಿದ್ದೇನೆ. B M R C L ಇದೀಗ ಹೊಸ ರೂಲ್ಸ್ ತಂದಿದೆ, ಶೌಚಾಲಯಕ್ಕೂ ಐದು ರೂಪಾಯಿ ಕೊಡಬೇಕು. ಯಾಕಂದ್ರೆ ಕೆಲವು ಹನ್ನೆರಡು ನಿಲ್ದಾಣಗಳಲ್ಲಿ ಈ ಹೊಸ ರೂಲ್ಸ್ ಜಾರಿಯಾಗುತ್ತೆ. ಸದ್ಯ ಈಗ ಜೆ ಪಿ ನಗರದಲ್ಲಿ ಐದು ರೂಪಾಯಿ ಕೊಟ್ಟರೆ ಮಾತ್ರ ಶೌಚಾಲಯಕ್ಕೆ ಎಂಟ್ರಿ, ಇಲ್ಲ ಅಂದ್ರೆ ನೋ ಎಂಟ್ರಿ. ಅಲ್ಲಿ ಹಿಂದಿ ವಾಲ ಒಬ್ಬ ಕುಂತಿರ್ತಾನೆ, ಫೋನ್ ಪೇ ಮಾಡಬೇಕು, ದುಡ್ಡು ಕೊಡಲೇಬೇಕು, ಇಲ್ಲ ಅಂದ್ರೆ ಯಾಕಂದ್ರೆ ಇಷ್ಟು ದಿನ ಫ್ರೀ ಇರ್ತಿತ್ತು. ಬಟ್ ಇದೀಗ ಟೆಂಡರ್ ಕೊಟ್ಟಿದ್ದಾರೆ, ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಗೆ ಟೆಂಡರ್ ಕೊಟ್ಟಿದ್ದಾರೆ. ಇಲ್ಲಿ ಸಹ ಏನು B M R C L ದುಡ್ಡು ಮಾಡೋಕ್ಕೆ ಹೊರಟಿದೆ ಅಂತ ಹೇಳ್ಬೋದು. ದೃಶ್ಯಗಳು ಸಹ ನೋಡ್ತಿರ್ಬೋದು. ನಾನು ಜಯಪ್ರಕಾಶ್ ನಗರದಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ನಾವು ತುಂಬಾ ಬಾರಿ ಮೆಟ್ರೋದಲ್ಲಿ ಹೋಗ್ತೀವಿ ಬರ್ತೀವಿ, ಫ್ರೀ ಆಗಿರ್ತಿತ್ತು. ಬಟ್ ಇದೀಗ ಮೂರ್ನಾಲ್ಕು ದಿನ ಹಿಂದೆ ದುಡ್ಡು ಕೊಡಬೇಕು, ಎರಡರಿಂದ ಐದು ರೂಪಾಯಿ ಶೌಚಾಲಯಕ್ಕೆ ದುಡ್ಡು ಕೊಡಬೇಕು. ಒಂದ್ ಕಡೆ B M R C L metro ದರ ಏರಿಕೆ ಮಾಡಿತ್ತು, ಬಟ್ ಇದೀಗ ಶೌಚಾಲಯಕ್ಕೂ ದುಡ್ಡು ಸಹ ಹೊಡೆಯುವ ಕೆಲಸಕ್ಕೆ ಮುಂದಾಗಿದೆ. ಹೀಗಾಗಿ ಆಕ್ರೋಶ ಕೇಳಿ ಬರ್ತಿದೆ. ಯಾಕಂದ್ರೆ ಸಾಕಷ್ಟು ಪ್ರಯಾಣಿಕರು ಮೆಟ್ರೋಗೆ ಅವಲಂಬಿತರಾಗಿದ್ದಾರೆ. ಅದಲ್ಲದೆ ನೂರು ಪರ್ಸೆಂಟ್ ದರ ಏರಿಕೆ ಮಾಡಿತ್ತು B M R C L, ಆಕ್ರೋಶಕ್ಕೆ ಕಾರಣವಾಗಿತ್ತು, ಪ್ರತಿಭಟನೆ ಮಾಡಿದ್ರು. ಇದೀಗ ಶೌಚಾಲಯಕ್ಕೂ ದುಡ್ಡು ಕೊಡಬೇಕು. ಯಾಕಂದ್ರೆ ಸುಮಾರು ಮೆಟ್ರೋ ನಿಲ್ದಾಣಗಳಲ್ಲಿ ಒಳಗಡೆ ಅಂದ್ರೆ ಟೋಕನ್ ಹಾಕಿ ಹಾಕಿದ ಮೇಲೆ ಒಳಗಡೆ ಏನೋ ಶೌಚಾಲಯ ಇರುತ್ತೆ, ಅಲ್ಲೆಲ್ಲ ಫ್ರೀ ಇರುತ್ತೆ. ಬಟ್ ಕೆಲವು ಮೆಟ್ರೋ ನಿಲ್ದಾಣಗಳಲ್ಲಿ ಹೊರಗಡೆ ಇದ್ದಾವೆ. ಯಾಕಂದ್ರೆ ಟೋಕನ್ ಹಾಕುವ ಮುಂಚೆ ಟೋಕನ್ ಕೊಡುವ ಜಾಗದಲ್ಲಿ ಶೌಚಾಲಯ ಇದೆ, ಅಲ್ಲೆಲ್ಲ ಫ್ರೀ ಇರ್ತಿತ್ತು. ಟೋಟಲ್ ಹನ್ನೆರಡು ಮೆಟ್ರೋ ನಿಲ್ದಾಣಗಳು ಶೌಚಾಲಯ ಅಂದ್ರೆ ಹೊರಗಡೆ ಮೆಟ್ರೋ ಟೋಕನ್ ಹಾಕುವ ಮುಂಚೆ ಶೌಚಾಲಯ ಇರ್ತಿತ್ತು. ಬಟ್ ಇದೀಗ ಆ ಎಲ್ಲ ನಿಲ್ದಾಣಗಳಲ್ಲಿ ಐದು ರೂಪಾಯಿ ಫಿಕ್ಸ್ ಮಾಡಿದ್ರೆ ಐದರಿಂದ ಎರಡರಿಂದ ಐದು ರೂಪಾಯಿ ಕೊಡಲೇಬೇಕು, ನೀವಿಲ್ಲ ಅಂದ್ರೆ ಎಂಟ್ರಿ ಕೊಡಲ್ಲ. ಯಾಕಂದ್ರೆ ಇಷ್ಟು ದಿನ ಫ್ರೀ ಆಗಿರ್ತಿತ್ತು. ಹೀಗಾಗಿ ಎಲ್ಲೇ ಒಂದ್ ಕಡೆ ದುಡ್ಡು ಹೊಡೆಯೋ plan B M R C L ಮಾಡಿದೆ ಅಂತಲೇ ಒಂದ್ ಕಡೆ ಆ ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, Republic Kannada, Bengaluru.
ಮೆಟ್ರೋ ನಿಲ್ದಾಣಗಳ ಶೌಚಾಲಯದ ಕಳ್ಳಾಟ ಬಯಲಾಗಿದೆ. ಹಣ ಹೊಡೆಯೋದಕ್ಕೆ BMRCL ಹೊಸ ತಂತ್ರ ರೂಪಿಸಿದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ನಮ್ಮ ಮೆಟ್ರೋ ವಿರುದ್ಧ ಪ್ರಯಾಣಿಕರು ಇದೀಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹನ್ನೆರಡು ಮೆಟ್ರೋ ನಿಲ್ದಾಣಗಳಲ್ಲಿ ಶೌಚಾಲಯದ ಮೂಲಕ ಹಣ ವಸೂಲಿ ಮಾಡಲಾಗ್ತಾ ಇದೆ.
ಅನ್ಪೇಯ್ಡ್ ಜಾಗದಲ್ಲೂ ಕೂಡ ಹಣ ವಸೂಲಿಗೆ ಮುಂದಾಗಿದೆ ಮೆಟ್ರೋ. ಇಂಟರ್ನ್ಯಾಷನಲ್ ಕಂಪನಿ ಜೊತೆಗೆ ಎಂಒಯು ಮಾಡಿಕೊಂಡಿದೆ B M R C L. ಒಟ್ಟು ಹನ್ನೆರಡು ನಿಲ್ದಾಣಗಳನ್ನ ಬಿಟ್ಟು ಇನ್ನುಳಿದ ನಿಲ್ದಾಣಗಳಲ್ಲಿ ಫ್ರೀ ಶೌಚಾಲಯ ಇದೆ. ಆದರೆ ಅದಕ್ಕೂ ಕೂಡ ಚಾರ್ಜ್ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಇದೀಗ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮೆಟ್ರೋ ಆಲ್ರೆಡಿ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಮಾಡಿದೆ, ಟಿಕೆಟ್ ದರವನ್ನು ಜಾಸ್ತಿ ಮಾಡಿದೆ. ಈ ಆಕ್ರೋಶ ಆಲ್ರೆಡಿ ಜನಗಳಲ್ಲಿ ಇದೆ. ಅದರ ನಡುವೆಯೇ ಈ ರೀತಿ ಶೌಚಾಲಯದ ಹೆಸರಲ್ಲಿ ಮತ್ತೊಂದರ ಹೆಸರಲ್ಲಿ ಈ ರೀತಿ ದುಡ್ಡು ಸುಲಿಗೆ ಮಾಡ್ತಾ ಇರುವಂಥದ್ದು ಜನಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಎಸ್, ನಾ ಈಗ ಜೆ ಪಿ ನಗರದ ಮೆಟ್ರೋ ನಿಲ್ದಾಣದ ಮುಂಭಾಗದಲ್ಲಿದ್ದೇನೆ. B M R C L ಇದೀಗ ಹೊಸ ರೂಲ್ಸ್ ತಂದಿದೆ, ಶೌಚಾಲಯಕ್ಕೂ ಐದು ರೂಪಾಯಿ ಕೊಡಬೇಕು. ಯಾಕಂದ್ರೆ ಕೆಲವು ಹನ್ನೆರಡು ನಿಲ್ದಾಣಗಳಲ್ಲಿ ಈ ಹೊಸ ರೂಲ್ಸ್ ಜಾರಿಯಾಗುತ್ತೆ. ಸದ್ಯ ಈಗ ಜೆ ಪಿ ನಗರದಲ್ಲಿ ಐದು ರೂಪಾಯಿ ಕೊಟ್ಟರೆ ಮಾತ್ರ ಶೌಚಾಲಯಕ್ಕೆ ಎಂಟ್ರಿ, ಇಲ್ಲ ಅಂದ್ರೆ ನೋ ಎಂಟ್ರಿ. ಅಲ್ಲಿ ಹಿಂದಿ ವಾಲ ಒಬ್ಬ ಕುಂತಿರ್ತಾನೆ, ಫೋನ್ ಪೇ ಮಾಡಬೇಕು, ದುಡ್ಡು ಕೊಡಲೇಬೇಕು, ಇಲ್ಲ ಅಂದ್ರೆ ಯಾಕಂದ್ರೆ ಇಷ್ಟು ದಿನ ಫ್ರೀ ಇರ್ತಿತ್ತು. ಬಟ್ ಇದೀಗ ಟೆಂಡರ್ ಕೊಟ್ಟಿದ್ದಾರೆ, ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಗೆ ಟೆಂಡರ್ ಕೊಟ್ಟಿದ್ದಾರೆ. ಇಲ್ಲಿ ಸಹ ಏನು B M R C L ದುಡ್ಡು ಮಾಡೋಕ್ಕೆ ಹೊರಟಿದೆ ಅಂತ ಹೇಳ್ಬೋದು. ದೃಶ್ಯಗಳು ಸಹ ನೋಡ್ತಿರ್ಬೋದು. ನಾನು ಜಯಪ್ರಕಾಶ್ ನಗರದಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ನಾವು ತುಂಬಾ ಬಾರಿ ಮೆಟ್ರೋದಲ್ಲಿ ಹೋಗ್ತೀವಿ ಬರ್ತೀವಿ, ಫ್ರೀ ಆಗಿರ್ತಿತ್ತು. ಬಟ್ ಇದೀಗ ಮೂರ್ನಾಲ್ಕು ದಿನ ಹಿಂದೆ ದುಡ್ಡು ಕೊಡಬೇಕು, ಎರಡರಿಂದ ಐದು ರೂಪಾಯಿ ಶೌಚಾಲಯಕ್ಕೆ ದುಡ್ಡು ಕೊಡಬೇಕು. ಒಂದ್ ಕಡೆ B M R C L metro ದರ ಏರಿಕೆ ಮಾಡಿತ್ತು, ಬಟ್ ಇದೀಗ ಶೌಚಾಲಯಕ್ಕೂ ದುಡ್ಡು ಸಹ ಹೊಡೆಯುವ ಕೆಲಸಕ್ಕೆ ಮುಂದಾಗಿದೆ. ಹೀಗಾಗಿ ಆಕ್ರೋಶ ಕೇಳಿ ಬರ್ತಿದೆ. ಯಾಕಂದ್ರೆ ಸಾಕಷ್ಟು ಪ್ರಯಾಣಿಕರು ಮೆಟ್ರೋಗೆ ಅವಲಂಬಿತರಾಗಿದ್ದಾರೆ. ಅದಲ್ಲದೆ ನೂರು ಪರ್ಸೆಂಟ್ ದರ ಏರಿಕೆ ಮಾಡಿತ್ತು B M R C L, ಆಕ್ರೋಶಕ್ಕೆ ಕಾರಣವಾಗಿತ್ತು, ಪ್ರತಿಭಟನೆ ಮಾಡಿದ್ರು. ಇದೀಗ ಶೌಚಾಲಯಕ್ಕೂ ದುಡ್ಡು ಕೊಡಬೇಕು. ಯಾಕಂದ್ರೆ ಸುಮಾರು ಮೆಟ್ರೋ ನಿಲ್ದಾಣಗಳಲ್ಲಿ ಒಳಗಡೆ ಅಂದ್ರೆ ಟೋಕನ್ ಹಾಕಿ ಹಾಕಿದ ಮೇಲೆ ಒಳಗಡೆ ಏನೋ ಶೌಚಾಲಯ ಇರುತ್ತೆ, ಅಲ್ಲೆಲ್ಲ ಫ್ರೀ ಇರುತ್ತೆ. ಬಟ್ ಕೆಲವು ಮೆಟ್ರೋ ನಿಲ್ದಾಣಗಳಲ್ಲಿ ಹೊರಗಡೆ ಇದ್ದಾವೆ. ಯಾಕಂದ್ರೆ ಟೋಕನ್ ಹಾಕುವ ಮುಂಚೆ ಟೋಕನ್ ಕೊಡುವ ಜಾಗದಲ್ಲಿ ಶೌಚಾಲಯ ಇದೆ, ಅಲ್ಲೆಲ್ಲ ಫ್ರೀ ಇರ್ತಿತ್ತು. ಟೋಟಲ್ ಹನ್ನೆರಡು ಮೆಟ್ರೋ ನಿಲ್ದಾಣಗಳು ಶೌಚಾಲಯ ಅಂದ್ರೆ ಹೊರಗಡೆ ಮೆಟ್ರೋ ಟೋಕನ್ ಹಾಕುವ ಮುಂಚೆ ಶೌಚಾಲಯ ಇರ್ತಿತ್ತು. ಬಟ್ ಇದೀಗ ಆ ಎಲ್ಲ ನಿಲ್ದಾಣಗಳಲ್ಲಿ ಐದು ರೂಪಾಯಿ ಫಿಕ್ಸ್ ಮಾಡಿದ್ರೆ ಐದರಿಂದ ಎರಡರಿಂದ ಐದು ರೂಪಾಯಿ ಕೊಡಲೇಬೇಕು, ನೀವು ಇಲ್ಲ ಅಂದ್ರೆ ಎಂಟ್ರಿ ಕೊಡಲ್ಲ. ಯಾಕಂದ್ರೆ ಇಷ್ಟು ದಿನ ಫ್ರೀ ಆಗಿರ್ತಿತ್ತು. ಹೀಗಾಗಿ ಎಲ್ಲೇ ಒಂದ್ ಕಡೆ ದುಡ್ಡು ಹೊಡೆಯೋ plan B M R C L ಮಾಡಿದೆ ಅಂತಲೇ ಒಂದ್ ಕಡೆ ಆ ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, Republic Kannada, Bengaluru.
ಮೆಟ್ರೋ ನಿಲ್ದಾಣಗಳ ಶೌಚಾಲಯದ ಕಳ್ಳಾಟ ಬಯಲಾಗಿದೆ. ಹಣ ಹೊಡೆಯೋದಕ್ಕೆ B M R C L ಹೊಸ ತಂತ್ರ ರೂಪಿಸಿದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ನಮ್ಮ ಮೆಟ್ರೋ ವಿರುದ್ಧ ಪ್ರಯಾಣಿಕರು ಇದೀಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹನ್ನೆರಡು ಮೆಟ್ರೋ ನಿಲ್ದಾಣಗಳಲ್ಲಿ ಶೌಚಾಲಯದ ಮೂಲಕ ಹಣ ವಸೂಲಿ ಮಾಡಲಾಗ್ತಾ ಇದೆ. ಅನ್ಪೇಯ್ಡ್ ಜಾಗದಲ್ಲೂ ಕೂಡ ಹಣ ವಸೂಲಿಗೆ ಮುಂದಾಗಿದೆ ಮೆಟ್ರೋ. ಇಂಟರ್ನ್ಯಾಷನಲ್ ಕಂಪನಿ ಜೊತೆಗೆ ಎಂಒಯು ಮಾಡಿಕೊಂಡಿದೆ B M R C L. ಒಟ್ಟು ಹನ್ನೆರಡು ನಿಲ್ದಾಣಗಳನ್ನ ಬಿಟ್ಟು ಇನ್ನುಳಿದ ನಿಲ್ದಾಣಗಳಲ್ಲಿ ಫ್ರೀ ಶೌಚಾಲಯ ಇದೆ. ಆದರೆ ಅದಕ್ಕೂ ಕೂಡ ಚಾರ್ಜ್ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಇದೀಗ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಮೆಟ್ರೋ ಆಲ್ರೆಡಿ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಮಾಡಿದೆ, ಟಿಕೆಟ್ ದರವನ್ನು ಜಾಸ್ತಿ ಮಾಡಿದೆ. ಈ ಆಕ್ರೋಶ ಆಲ್ರೆಡಿ ಜನಗಳಲ್ಲಿ ಇದೆ. ಅದರ ನಡುವೆಯೇ ಈ ರೀತಿ ಶೌಚಾಲಯದ ಹೆಸರಲ್ಲಿ ಮತ್ತೊಂದರ ಹೆಸರಲ್ಲಿ ಈ ರೀತಿ ದುಡ್ಡು ಸುಲಿಗೆ ಮಾಡ್ತಾ ಇರುವಂಥದ್ದು ಜನಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಎಸ್, ನಾ ಈಗ ಜೆ ಪಿ ನಗರದ ಮೆಟ್ರೋ ನಿಲ್ದಾಣದ ಮುಂಭಾಗದಲ್ಲಿದ್ದೇನೆ. B M R C L ಇದೀಗ ಹೊಸ ರೂಲ್ಸ್ ತಂದಿದೆ, ಶೌಚಾಲಯಕ್ಕೂ ಐದು ರೂಪಾಯಿ ಕೊಡಬೇಕು. ಯಾಕಂದ್ರೆ ಕೆಲವು ಹನ್ನೆರಡು ನಿಲ್ದಾಣಗಳಲ್ಲಿ ಈ ಹೊಸ ರೂಲ್ಸ್ ಜಾರಿಯಾಗುತ್ತೆ. ಸದ್ಯ ಈಗ ಜೆ ಪಿ ನಗರದಲ್ಲಿ ಐದು ರೂಪಾಯಿ ಕೊಟ್ಟರೆ ಮಾತ್ರ ಶೌಚಾಲಯಕ್ಕೆ ಎಂಟ್ರಿ, ಇಲ್ಲ ಅಂದ್ರೆ ನೋ ಎಂಟ್ರಿ. ಅಲ್ಲಿ ಹಿಂದಿ ವಾಲ ಒಬ್ಬ ಕುಂತಿರ್ತಾನೆ, ಫೋನ್ ಪೇ ಮಾಡಬೇಕು, ದುಡ್ಡು ಕೊಡಲೇಬೇಕು, ಇಲ್ಲ ಅಂದ್ರೆ ಯಾಕಂದ್ರೆ ಇಷ್ಟು ದಿನ ಫ್ರೀ ಇರ್ತಿತ್ತು. ಬಟ್ ಇದೀಗ ಟೆಂಡರ್ ಕೊಟ್ಟಿದ್ದಾರೆ, ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಗೆ ಟೆಂಡರ್ ಕೊಟ್ಟಿದ್ದಾರೆ. ಇಲ್ಲಿ ಸಹ ಏನು B M R C L ದುಡ್ಡು ಮಾಡೋಕ್ಕೆ ಹೊರಟಿದೆ ಅಂತ ಹೇಳ್ಬೋದು. ದೃಶ್ಯಗಳು ಸಹ ನೋಡ್ತಿರ್ಬೋದು. ನಾನು ಜಯಪ್ರಕಾಶ್ ನಗರದಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ನಾವು ತುಂಬಾ ಬಾರಿ ಮೆಟ್ರೋದಲ್ಲಿ ಹೋಗ್ತೀವಿ ಬರ್ತೀವಿ, ಫ್ರೀ ಆಗಿರ್ತಿತ್ತು. ಬಟ್ ಇದೀಗ ಮೂರ್ನಾಲ್ಕು ದಿನ ಹಿಂದೆ ದುಡ್ಡು ಕೊಡಬೇಕು, ಎರಡರಿಂದ ಐದು ರೂಪಾಯಿ ಶೌಚಾಲಯಕ್ಕೆ ದುಡ್ಡು ಕೊಡಬೇಕು. ಒಂದ್ ಕಡೆ B M R C L metro ದರ ಏರಿಕೆ ಮಾಡಿತ್ತು, ಬಟ್ ಇದೀಗ ಶೌಚಾಲಯಕ್ಕೂ ದುಡ್ಡು ಸಹ ಹೊಡೆಯುವ ಕೆಲಸಕ್ಕೆ ಮುಂದಾಗಿದೆ. ಹೀಗಾಗಿ ಆಕ್ರೋಶ ಕೇಳಿ ಬರ್ತಿದೆ. ಯಾಕಂದ್ರೆ ಸಾಕಷ್ಟು ಪ್ರಯಾಣಿಕರು ಮೆಟ್ರೋಗೆ ಅವಲಂಬಿತರಾಗಿದ್ದಾರೆ. ಅದಲ್ಲದೆ ನೂರು ಪರ್ಸೆಂಟ್ ದರ ಏರಿಕೆ ಮಾಡಿತ್ತು B M R C L, ಆಕ್ರೋಶಕ್ಕೆ ಕಾರಣವಾಗಿತ್ತು, ಪ್ರತಿಭಟನೆ ಮಾಡಿದ್ರು. ಇದೀಗ ಶೌಚಾಲಯಕ್ಕೂ ದುಡ್ಡು ಕೊಡಬೇಕು. ಯಾಕಂದ್ರೆ ಸುಮಾರು ಮೆಟ್ರೋ ನಿಲ್ದಾಣಗಳಲ್ಲಿ ಒಳಗಡೆ ಅಂದ್ರೆ ಟೋಕನ್ ಹಾಕಿ ಹಾಕಿದ ಮೇಲೆ ಒಳಗಡೆ ಏನೋ ಶೌಚಾಲಯ ಇರುತ್ತೆ, ಅಲ್ಲೆಲ್ಲ ಫ್ರೀ ಇರುತ್ತೆ. ಬಟ್ ಕೆಲವು ಮೆಟ್ರೋ ನಿಲ್ದಾಣಗಳಲ್ಲಿ ಹೊರಗಡೆ ಇದ್ದಾವೆ. ಯಾಕಂದ್ರೆ ಟೋಕನ್ ಹಾಕುವ ಮುಂಚೆ ಟೋಕನ್ ಕೊಡುವ ಜಾಗದಲ್ಲಿ ಶೌಚಾಲಯ ಇದೆ, ಅಲ್ಲೆಲ್ಲ ಫ್ರೀ ಇರ್ತಿತ್ತು. ಟೋಟಲ್ ಹನ್ನೆರಡು ಮೆಟ್ರೋ ನಿಲ್ದಾಣಗಳು ಶೌಚಾಲಯ ಅಂದ್ರೆ ಹೊರಗಡೆ ಮೆಟ್ರೋ ಟೋಕನ್ ಹಾಕುವ ಮುಂಚೆ ಶೌಚಾಲಯ ಇರ್ತಿತ್ತು. ಬಟ್ ಇದೀಗ ಆ ಎಲ್ಲ ನಿಲ್ದಾಣಗಳಲ್ಲಿ ಐದು ರೂಪಾಯಿ ಫಿಕ್ಸ್ ಮಾಡಿದ್ರೆ ಐದರಿಂದ ಎರಡರಿಂದ ಐದು ರೂಪಾಯಿ ಕೊಡಲೇಬೇಕು, ನೀವು ಇಲ್ಲ ಅಂದ್ರೆ ಎಂಟ್ರಿ ಕೊಡಲ್ಲ. ಯಾಕಂದ್ರೆ ಇಷ್ಟು ದಿನ ಫ್ರೀ ಆಗಿರ್ತಿತ್ತು. ಹೀಗಾಗಿ ಎಲ್ಲೇ ಒಂದ್ ಕಡೆ ದುಡ್ಡು ಹೊಡೆಯೋ plan B M R C L ಮಾಡಿದೆ ಅಂತಲೇ ಒಂದ್ ಕಡೆ ಆ ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, Republic Kannada, Bengaluru.
ಮೆಟ್ರೋ ನಿಲ್ದಾಣಗಳ ಶೌಚಾಲಯದ ಕಳ್ಳಾಟ ಬಯಲಾಗಿದೆ. ಹಣ ಹೊಡೆಯೋದಕ್ಕೆ B M R C L ಹೊಸ ತಂತ್ರ ರೂಪಿಸಿದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ನಮ್ಮ ಮೆಟ್ರೋ ವಿರುದ್ಧ ಪ್ರಯಾಣಿಕರು ಇದೀಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹನ್ನೆರಡು ಮೆಟ್ರೋ ನಿಲ್ದಾಣಗಳಲ್ಲಿ ಶೌಚಾಲಯದ ಮೂಲಕ ಹಣ ವಸೂಲಿ ಮಾಡಲಾಗ್ತಾ ಇದೆ. ಅನ್ಪೇಯ್ಡ್ ಜಾಗದಲ್ಲೂ ಕೂಡ ಹಣ ವಸೂಲಿಗೆ ಮುಂದಾಗಿದೆ ಮೆಟ್ರೋ. ಇಂಟರ್ನ್ಯಾಷನಲ್ ಕಂಪನಿ ಜೊತೆಗೆ ಎಂಒಯು ಮಾಡಿಕೊಂಡಿದೆ B M R C L. ಒಟ್ಟು ಹನ್ನೆರಡು ನಿಲ್ದಾಣಗಳನ್ನ ಬಿಟ್ಟು ಇನ್ನುಳಿದ ನಿಲ್ದಾಣಗಳಲ್ಲಿ ಫ್ರೀ ಶೌಚಾಲಯ ಇದೆ, ಆದರೆ ಅದಕ್ಕೂ ಕೂಡ ಚಾರ್ಜ್ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಇದೀಗ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮೆಟ್ರೋ ಆಲ್ರೆಡಿ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಮಾಡಿದೆ, ಟಿಕೆಟ್ ದರವನ್ನು ಜಾಸ್ತಿ ಮಾಡಿದೆ. ಈ ಆಕ್ರೋಶ ಆಲ್ರೆಡಿ ಜನಗಳಲ್ಲಿ ಇದೆ. ಅದರ ನಡುವೆಯೇ ಈ ರೀತಿ ಶೌಚಾಲಯದ ಹೆಸರಲ್ಲಿ ಮತ್ತೊಂದರ ಹೆಸರಲ್ಲಿ ಈ ರೀತಿ ದುಡ್ಡು ಸುಲಿಗೆ ಮಾಡ್ತಾ ಇರುವಂಥದ್ದು ಜನಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಎಸ್, ನಾ ಈಗ ಜೆ ಪಿ ನಗರದ ಮೆಟ್ರೋ ನಿಲ್ದಾಣದ ಮುಂಭಾಗದಲ್ಲಿದ್ದೇನೆ. B M R C L ಇದೀಗ ಹೊಸ ರೂಲ್ಸ್ ತಂದಿದೆ, ಶೌಚಾಲಯಕ್ಕೂ ಐದು ರೂಪಾಯಿ ಕೊಡಬೇಕು. ಯಾಕಂದ್ರೆ ಕೆಲವು ಹನ್ನೆರಡು ನಿಲ್ದಾಣಗಳಲ್ಲಿ ಈ ಹೊಸ ರೂಲ್ಸ್ ಜಾರಿಯಾಗುತ್ತೆ. ಸದ್ಯ ಈಗ ಜೆ ಪಿ ನಗರದಲ್ಲಿ ಐದು ರೂಪಾಯಿ ಕೊಟ್ಟರೆ ಮಾತ್ರ ಶೌಚಾಲಯಕ್ಕೆ ಎಂಟ್ರಿ, ಇಲ್ಲ ಅಂದ್ರೆ ನೋ ಎಂಟ್ರಿ. ಅಲ್ಲಿ ಹಿಂದಿ ವಾಲ ಒಬ್ಬ ಕುಂತಿರ್ತಾನೆ, ಫೋನ್ ಪೇ ಮಾಡಬೇಕು, ದುಡ್ಡು ಕೊಡಲೇಬೇಕು, ಇಲ್ಲ ಅಂದ್ರೆ ಯಾಕಂದ್ರೆ ಇಷ್ಟು ದಿನ ಫ್ರೀ ಇರ್ತಿತ್ತು. ಬಟ್ ಇದೀಗ ಟೆಂಡರ್ ಕೊಟ್ಟಿದ್ದಾರೆ, ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಗೆ ಟೆಂಡರ್ ಕೊಟ್ಟಿದ್ದಾರೆ. ಇಲ್ಲಿ ಸಹ ಏನು B M R C L ದುಡ್ಡು ಮಾಡೋಕ್ಕೆ ಹೊರಟಿದೆ ಅಂತ ಹೇಳ್ಬೋದು. ದೃಶ್ಯಗಳು ಸಹ ನೋಡ್ತಿರ್ಬೋದು. ನಾನು ಜಯಪ್ರಕಾಶ್ ನಗರದಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ನಾವು ತುಂಬಾ ಬಾರಿ ಮೆಟ್ರೋದಲ್ಲಿ ಹೋಗ್ತೀವಿ ಬರ್ತೀವಿ, ಫ್ರೀ ಆಗಿರ್ತಿತ್ತು. ಬಟ್ ಇದೀಗ ಮೂರ್ನಾಲ್ಕು ದಿನ ಹಿಂದೆ ದುಡ್ಡು ಕೊಡಬೇಕು, ಎರಡರಿಂದ ಐದು ರೂಪಾಯಿ ಶೌಚಾಲಯಕ್ಕೆ ದುಡ್ಡು ಕೊಡಬೇಕು. ಒಂದ್ ಕಡೆ B M R C L metro ದರ ಏರಿಕೆ ಮಾಡಿತ್ತು, ಬಟ್ ಇದೀಗ ಶೌಚಾಲಯಕ್ಕೂ ದುಡ್ಡು ಸಹ ಹೊಡೆಯುವ ಕೆಲಸಕ್ಕೆ ಮುಂದಾಗಿದೆ. ಹೀಗಾಗಿ ಆಕ್ರೋಶ ಕೇಳಿ ಬರ್ತಿದೆ. ಯಾಕಂದ್ರೆ ಸಾಕಷ್ಟು ಪ್ರಯಾಣಿಕರು ಮೆಟ್ರೋಗೆ ಅವಲಂಬಿತರಾಗಿದ್ದಾರೆ. ಅದಲ್ಲದೆ ನೂರು ಪರ್ಸೆಂಟ್ ದರ ಏರಿಕೆ ಮಾಡಿತ್ತು B M R C L, ಆಕ್ರೋಶಕ್ಕೆ ಕಾರಣವಾಗಿತ್ತು, ಪ್ರತಿಭಟನೆ ಮಾಡಿದ್ರು. ಇದೀಗ ಶೌಚಾಲಯಕ್ಕೂ ದುಡ್ಡು ಕೊಡಬೇಕು. ಯಾಕಂದ್ರೆ ಸುಮಾರು ಮೆಟ್ರೋ ನಿಲ್ದಾಣಗಳಲ್ಲಿ ಒಳಗಡೆ ಅಂದ್ರೆ ಟೋಕನ್ ಹಾಕಿ ಹಾಕಿದ ಮೇಲೆ ಒಳಗಡೆ ಏನೋ ಶೌಚಾಲಯ ಇರುತ್ತೆ, ಅಲ್ಲೆಲ್ಲ ಫ್ರೀ ಇರುತ್ತೆ. ಬಟ್ ಕೆಲವು ಮೆಟ್ರೋ ನಿಲ್ದಾಣಗಳಲ್ಲಿ ಹೊರಗಡೆ ಇದ್ದಾವೆ. ಯಾಕಂದ್ರೆ ಟೋಕನ್ ಹಾಕುವ ಮುಂಚೆ ಟೋಕನ್ ಕೊಡುವ ಜಾಗದಲ್ಲಿ ಶೌಚಾಲಯ ಇದೆ, ಅಲ್ಲೆಲ್ಲ ಫ್ರೀ ಇರ್ತಿತ್ತು. ಟೋಟಲ್ ಹನ್ನೆರಡು ಮೆಟ್ರೋ ನಿಲ್ದಾಣಗಳು ಶೌಚಾಲಯ ಅಂದ್ರೆ ಹೊರಗಡೆ ಮೆಟ್ರೋ ಟೋಕನ್ ಹಾಕುವ ಮುಂಚೆ ಶೌಚಾಲಯ ಇರ್ತಿತ್ತು. ಬಟ್ ಇದೀಗ ಆ ಎಲ್ಲ ನಿಲ್ದಾಣಗಳಲ್ಲಿ ಐದು ರೂಪಾಯಿ ಫಿಕ್ಸ್ ಮಾಡಿದ್ರೆ ಐದರಿಂದ ಎರಡರಿಂದ ಐದು ರೂಪಾಯಿ ಕೊಡಲೇಬೇಕು, ನೀವು ಇಲ್ಲ ಅಂದ್ರೆ ಎಂಟ್ರಿ ಕೊಡಲ್ಲ. ಯಾಕಂದ್ರೆ ಇಷ್ಟು ದಿನ ಫ್ರೀ ಆಗಿರ್ತಿತ್ತು. ಹೀಗಾಗಿ ಎಲ್ಲೇ ಒಂದ್ ಕಡೆ ದುಡ್ಡು ಹೊಡೆಯೋ plan B M R C L ಮಾಡಿದೆ ಅಂತಲೇ ಒಂದ್ ಕಡೆ ಆ ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada.